ಅಂದರೆ ಒಂದು 9 ವಾರ ಬಂದು ಪೂಜೆ ಮಾಡಿ ಅಂತ ಹೇಳಿದ್ದಾರೆ, ಬಂದು ಮಾಡೋಣ ಅಂತ ಅಂದ್ಕೊಂಡಿದ್ವಿ.
ನಮ್ಗೆ ಆರೋಗ್ಯದ ಸಮಸ್ಯೆ ಇದೆ, ಅದು ಬಗೆಹರಿದ್ರೆ ಬರ್ತೀವಿ ಅಂದ್ಕೊಂಡಿದ್ವಿ. ಸ್ವಲ್ಪ ಕಾಲು ನೋವು ಸ್ವಲ್ಪ ಕಡಿಮೆ ಆಗಿದೆ ಸರ್ ಈಗ.
ಇದು ನಂದು 8ನೇ ವಾರ. ಲೈಕ್ ನಾನು ಜಾಬ್ ಒಳ್ಳೆ ಕಂಪ್ನೀಲಿ ಸಿಗಲಿ ಅಂತ ನಾನು ಇಲ್ಲಿ ಕೇಳ್ಕೊಂಡು ಬಂದಿರೋದು. ಪ್ರತಿ ವಾರ ರಾಹುಕಾಲದಲ್ಲಿ ದೀಪ ಹಚ್ತೀವಿ. ಸೊ it is like ನನಗೆ ಒಳ್ಳೆ ಕಂಪ್ನೀಲೂ ಸಿಕ್ತು, ನನ್ನ ಇಂಟರ್ವ್ಯೂ ಎಲ್ಲ ಸೆಲೆಕ್ಟು ಆಯಿತು. I got a place. ಚೆನ್ನಾಗಿದೆ, ಪವರ್ಫುಲ್ ತುಂಬ ದೇವರು. ಬಂದರೆ ಬರ್ತಾನೆ ಇರಬೇಕು ಅನಿಸುತ್ತೆ. ಹೌದು, 9 ಶುಕ್ರವಾರ ರಾಹುಕಾಲದಲ್ಲಿ ಬೆಲ್ಲದ ದೀಪ ಹಚ್ಚಬೇಕು. ಸೊ ನೀವು ಏನು ಅಂದ್ಕೊಂಡಿರ್ತೀರೋ ಅದಾಗುತ್ತೆ.
ಸರ್, ನಿಮಗೆ ಆಗಿದೆ?
ಎಸ್ ಎಸ್, ಆಗಿದೆ.
ಸೊ ಇನ್ನು ಯಾರಿಗಾದ್ರು ಸಜೆಸ್ಟ್?
ಸೊ ಆಂಧ್ರ, ತಮಿಳ್ನಾಡು ನೀವು ನೋಡ್ತಾ ಇದ್ದೀರಲ್ಲ ಕ್ರೌಡು. ಶುಕ್ರವಾರ ರಾಹುಕಾಲ, ಮಂಗಳವಾರ ರಾಹುಕಾಲ, ಅಮಾವಾಸ್ಯೆ, ಹುಣ್ಣಿಮೆ ತುಂಬ ಕಡೆಯಿಂದ ಬರ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗ್ತಾ ಇದೆ. ಸೊ ಹಂಗೆ ಒಳ್ಳೇದಾಗ್ತಾ ಇರೋದ್ರಿಂದ ಜನ ನಮಗೆ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ.